ಈ ವರ್ಷದಲ್ಲಿ ತುಂಬ ಕಲ್ತಿರೋದಿದೆ, ತುಂಬ ಲರ್ನ್ ಮಾಡಿರೋದಿದೆ. ಸೊ ಹೊಸ ವರ್ಷದಲ್ಲಿ ಎಲ್ಲರೂ ಆ, ಚೆನ್ನಾಗಿರಿ, ನೆಮ್ಮದಿಯಾಗಿರಿ.
ಏನೆಲ್ಲ ಅನ್ಕೊಂಡಿದ್ರಿ ಈ ವರ್ಷ ಆಗ್ಬೇಕಂತ?
ಅನ್ಕೊಂಡಿದ್ದು ತುಂಬ ಇದೆ ಸರ್, ಬಟ್ ಹೇಳೋಕ್ಕಾಗಲ್ಲ. ಅನ್ಕೊಂಡಿರೋದನ್ನ ಮಾಡಿ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ.
ಇವತ್ತು ಏನಾದರೂ ಪಾರ್ಟಿ ಮಾಡೋದು ಫ್ರೆಂಡ್ಸ್ ಜೊತೆ?
ಇಲ್ಲ ಸರ್, ನಾನು ಫ್ಯಾಮಿಲಿ ಜೊತೆ ಪಾ ನಂದೇನ ವರ್ಷನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಓಕೆ, ಫ್ರೆಂಡ್ಸ್. ಹ್ಞೂ.
ಸೊ ನಾನು ನೇಟಿವ್ಗೆ ಹೋಗ್ತಿದ್ದೀನಿ. ನನ್ನ ನೇಟಿವ್ ಬಂದು ಹಾಸನ್. ನಾನು ಹಾಸನ್ಗೆ ಹೋಗ್ತಾ ಇದ್ದೀನಿ. ಎಲ್ಲರೂ ಸುಮ್ ಎಂಜಾಯ್ ಮಾಡಿ, ನೆಮ್ಮದಿಯಾಗಿ, ಚೆನ್ನಾಗಿ ಖುಷಿ ಖುಷಿಯಾಗಿರಿ ಅಂತ.
ಅಂದರೆ ಈ ವರ್ಷ ಜೊತೆಗಿರೋರು, ಜೊತೆ ಬಿಟ್ಟು ಹೋಗೋರು, ತುಂಬ ಪಾಠ ಹೇಳ್ಕೊಟ್ಟೋರು, ಇದೆಲ್ಲಷ್ಟು ಇರುತ್ತೆ. ಇದೇನು?
ಎಲ್ಲರ ಲೈಫಲ್ಲೂ ಇದ್ದೇ ಇದೆ. ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಅಂದರೆ ಜೊತೆಗಿದ್ದು ನಂಬಿಕೆ ದ್ರೋಹ ಮಾಡಿರೋರು ಇದ್ದಾರೆ. ತುಂಬ ಲರ್ನ್ ಮಾಡಿ ಕೊಟ್ಟಿದೆ ಟ್ವೆಂಟಿ ಟ್ವೆಂಟಿ ಫೈವ್. ಕೆಲವರಿಗೆ ಲಾಸ್ ಆಗಿರ್ಬೋದು, ಫೇಲ್ಯೂರ್ ಆಗಿರ್ಬೋದು. ಸೊ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಒಂದು ಹೋಪ್ ಇಟ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ.
ವಿಶ್ ಮಾಡಿಬಿಡಿ ಹಾಗೆ ಜನಗಳಿಗೆ.
ಆ, ಎಲ್ಲರಿಗೂ ಆ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಎಲ್ಲರಿಗೂ ಹೊಸದನ್ನ ತಂದ್ಕೊಡ್ಲಿ ಅಂತ ಆಶಿಸ್ತೀನಿ.
Thank you madam.
ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ. ಎರಡು ಸಾವಿರದ ಇಪ್ಪತ್ತಾರು ಅನ್ನೋದು ಪ್ರಾರಂಭ ಆಗ್ತಾ ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಜನಕ್ಕೆ ತುಂಬ ಸಾವನ್ನಪ್ಪಿದ್ದಾರೆ, ತುಂಬ ಜನ ಇದಾಗಿದ್ದಾರೆ.
ಹ್ಞೂ.
ಈ ವರ್ಷ ಬರೋದ್ರಲ್ಲಿ ಹೊಸ ವರ್ಷದಲ್ಲಿ ಹಂಗೆ ಆಗಬಾರ್ದು.
ಅಲ್ಲ, ಈ ವರ್ಷ ನಿಮ್ದು ಏನಾದರೂ ಕಹಿ ನೆನಪು ಕಳ್ಕೊತೀರಾ?
ಕೈ
ಕಹಿ ನೆನಪು ಏನು ನಡೆದಿದೆ ಅಂತ ಈ ವರ್ಷ?
ಈ ವರ್ಷದಲ್ಲಿ ಕಹಿ ನೆನಪು ಅನ್ನೋದು ಏನೂ ನಡೆದಿಲ್ಲ ಅಂಥದ್ದು ನಮಗೆ.
ಇಪ್ಪತ್ತಾರಲ್ಲಿ ಏನು ಅನ್ಕೊಂಡಿದ್ದೀರಾ, ಏನು ಮಾಡಬೇಕು ಅಂತ?
ಇಪ್ಪತ್ತಾರದು
ಎಲ್ಲಾದರೂ ಎಲ್ಲಾದರೂ ಪ್ರವಾಸ ಅಥವಾ ಏನಾದರೂ ಅನ್ಕೊಂಡಿದ್ದೀರಾ?
ಎಲ್ಲರಿಗೂ ಒಳ್ಳೆಯದಾಗಬೇಕು. ಭಗವಂತನ ಪ್ರವಾಸ ಅನ್ನೋದು ಏನಿಲ್ಲ, ಇದೇ ನಮ್ಮ ಜೀವನದ ಪ್ರವಾಸ.
ಓಕೆ, ಕೊನೆಯದಾಗಿ ಏನು ಹೇಳ್ತೀರಾ?
ಎಲ್ಲರಿಗೂ ಒಳ್ಳೆಯದಾಗಬೇಕು. ಕೊನೆಯದಾಗಿ ಎಲ್ರಿಗೂ ಚೆನ್ನಾಗಾಗಲಿ ದೇವರು. ಎಲ್ರಿಗೂ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ವಿಶ್ ಮಾಡಿಬಿಡಿ ಜನರಿಗೆ.
ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲರಿಗೂ ಒಳ್ಳೆಯ ಜಯ ಸಿಗಲಿ. ಇನ್ನೂ ಹೇಳಬೇಕು ಅಂದರೆ ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ.
Okay, thank you sir.
ಆಶ್.
ಈ ವರ್ಷ ಕಳೆದೇ ಹೋಯ್ತು, ಇವತ್ತು ಕೊನೆ ದಿನ, ಏನು ಅನ್ಸುತ್ತೆ?
ಓಕೆ.
ಇಷ್ಟು ಬೇಗ ವರ್ಷ ಮುಗಿದೋಯ್ತಾ ಅನ್ಸುತ್ತಾ?
ಹೌದು, ಮುಗಿದೋಗಿದೆ. ಕೆಲವೊಬ್ರಿಗೆ ಒಳ್ಳೆಯದಾಗಿದೆ, ಕೆಲವರಿಗೆ ಘಟನೆಗಳು ನಡೆದಿದ್ದಾವೆ.
ಹ್ಞೂ. ಓಕೆ.
ಹಾಗಾಗಿ ಕೆಲವೊಬ್ರಿಗೆ ಬೇಜಾರು ಇದೆ.
ಹಾಂ.
ನಾ ಅದರಲ್ಲಿ ಹೇಳಬೇಕಂದ್ರೆ ನಮಗೂ ಬೇಜಾರಾಗಿದ್ದಾವೆ, ಕೆಲವೊಂದು ಘಟನೆಗಳು ನಡೆದಿದ್ದಾವೆ. ನೋಡೋಣ, ಮುಂದಿನ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ದೇವರು ಎಲ್ಲರ್ಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ.
ಸರ್, ಇವತ್ತು ಏನಾದರೂ ಡ್ರಿಂಕ್ಸ್ ಮಾಡ್ಬೇಕಂತ ಏನಾದರೂ ಅನ್ಕೊಂಡಿದ್ದೀರಾ ನೀವೇ?
ನ್ಯೂ ಇಯರ್ಗೆ ಇಲ್ಲ, ನಾನು ಇವತ್ತು ವರ್ಕಲ್ಲಿರ್ತೀವಿ. ನಮಗೆ ಇವತ್ತೇನು ಅಷ್ಟೊಂದು ಅನ್ಸಿ ಇದು ಅನಿಸಲ್ಲ. ಡ್ರಿಂಕ್ಸ್ ಬಗ್ಗೆ ನಾವು ಅಷ್ಟೊಂದು ಯೋಚನೆ ಮಾಡಲ್ಲ.
ಸರ್, ಸರ್ಕಾರ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ, ಎರಡು ಗಂಟೆವರೆಗೂ ಯಾರು ಕುಡಿದು ಟೈಟ್ ಆಗ್ತಾರೆ ಅವ್ರ ಮನೆ ಬಾಗಿಲಿಗೆ ಬಿಡ್ತೀವಿ ಅಂತ ಹೇಳಿದ್ದಾರೆ.
ಅವ್ರಿಗೆ ಆ ಸರ್ಕಾರದವ್ರಿಗೆ ಒಂದು ಹೇಳಬೇಕಂದ್ರೆ ನಾವು ಅವ್ರಿಗೆ ಮಾಡೋಕ್ಕೆ ಕೆಲಸ ಇದೆಯಲ್ಲೋ ನಮಗಂತೂ ಗೊತ್ತಿಲ್ಲ. ಎಲ್ಲರಿಗೂ ಫ್ರೀನೂ ಬಿಟ್ಟಿದ್ದಾರೆ, ಇನ್ನು ಮನೆಗಂಟನೂ ಫ್ರೀ ಬಿಡಲಿ ಅಂತ ಪಾಪ ಅವರು ದೇವರಲ್ಲಿ ಅವ್ರಿಗೆ ಒಳ್ಳೇದು ಮಾಡಲಿ.
Okay sir, ಕೊನೆಯದಾಗಿ ಕೇಳೋದೇನೆಂದರೆ, ಈ ಇಪ್ಪತ್ತೈದರಲ್ಲಿ ನಿಮ್ಮ ಜೊತೆ ಸ್ನೇಹಿತರಾಗಲಿ, ಫ್ರೆಂಡ್ಸ್ ಆಗಲಿ, ಅಥವಾ ನಿಮ್ಮ ಫ್ಯಾಮಿಲಿ ಆಗಲಿ ಹೇಳಿರ್ತಾರೆ, ಈ ಜೊತೆ ಇರೋದು ಅಥವಾ ಇರಲಾರ್ದು, ನಿಮ್ಮದು ಆಗಬೇಕಿರೋ ಕೆಲಸ ಏನಾದರೂ ಆಯಿತಾ ಅಂತ?
ಇನ್ಮೇಲಾದರೂ. ಓಕೆ ಓಕೆ ಆ ಥರ ಏನಿಲ್ಲ. ಕೆಲವೊಂದು ಫ್ರೆಂಡ್ಸ್ಗೂ ಇರೋರೆಲ್ಲರೂ ನಾವೆಲ್ಲ ಚೆನ್ನಾಗೇ ಇದ್ದೀವಿ.
ಓಕೆ, ಮುಂದಿನ ವರ್ಷ ಇದೇ ಥರ ಮುಂದುವರಿಲಿ ಅಂತ.
ಆ ಥರ ಯಾವ ಥರ ನಮಗೂ ಆ ಥರ ಘಟನೆಗಳು ನಡೆದಿಲ್ಲ. ಖಂಡಿತ ನಮ್ಮ ಸ್ನೇಹಿತರಿಗೂ ನಾನು ಒಂದೇ ಒಬ್ಬ ನಾನು ಹೇಳೋದು ಬೈ ಇಷ್ಟೇ, ಚೆನ್ನಾಗಿರ್ರಿ, ಯಾರಿಗೂ ಕೆಟ್ಟದನ್ನು ಬಯಸಬೇಡಿ, ಆದಷ್ಟು ಒಳ್ಳೆಯದನ್ನು ಬಯಸಿ ಚೆನ್ನಾಗಿರ್ರಿ, ಮುಂದೆನೂ ಲೈಫಲ್ಲಿ ಚೆನ್ನಾಗಿರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಸರ್, ಕೊನೆಯದಾಗಿ ಜನಗಳಿಗೆ ವಿಶ್ ಮಾಡಿಬಿಡಿ.
Wish you happy new year. ಚೆನ್ನಾಗಿ ಎಂಜಾಯ್ ಮಾಡಿ, ಎಲ್ಲೂ ಕುಡಿದು ಗಲಾಟೆ ಮಾಡ್ಕೊಳ್ಳೋಕೆ ಹೋಗಬೇಡಿ ದಯವಿಟ್ಟು.
Be safe.
Be safe.
ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.
ಬೇರೆ ಏನೆಲ್ಲ ಅಂದ್ಕೊಂಡಿದ್ರಿ? ವರ್ಷ ಎಲ್ಲ ಮುಗ್ದೋಯ್ತು, ಇವತ್ತು ಕೊನೆ ದಿನ, ಹೇಳಿ.
ಹಾಂ, Nothing special. I have learn something in this twenty twenty five, so converting the lessons into resolution.
Waiting for twenty twenty six.
Waiting for anyway year will move on.
ಹಾಂ,
Just waiting, just like a next month ಅಷ್ಟೇ.
ಪೀಪಲ್ಗೆ ಒಂದು ವಿಶ್ ಮಾಡಿಬಿಡಿ.
All of you, happy new year.
Thank you madam.